ಮಾದಕ ದ್ರವ್ಯ ಸೇವನೆಯಿಂದ ಹಲವಾರು ಯುವಕರು ಯುವತಿಯರು ಇವತ್ತು ತೊಂದರೆಗೀಡಾಗುತ್ತಿದ್ದಾರೆ. ತಮ್ಮ ಜೀವನವನ್ನು ಬಹಳಷ್ಟು ಆಘಾತಕ್ಕೆ ಒಳಪಡಿಸಿದ್ದಾರೆ, ಪರಿಣಾಮವನ್ನು ಎದುರಿಸುತ್ತಿದ್ದಾರೆ. ಈ ಮಾದಕ ದ್ರವ್ಯಗಳು ನಶೆಯ ರೂಪದಲ್ಲಿರುತ್ತವೆ. ಇದರಿಂದ ಅವರ ದೇಹದಲ್ಲಿ ಮತ್ತು ಮಾನಸಿಕ ಮತ್ತು ಭಾವನಾತ್ಮಕ ತೊಂದರೆಗಳನ್ನು ಅನುಭವಿಸುತ್ತಾರೆ ಅಂತ ನಾವು ಹೇಳ್ಬೋದು. ಕಾಮನ್ನಾಗಿ ನಾವು ನೋಡಬೇಕಾದ್ರೆ ಮಾನಸಿಕ ಒಂದು ಸ್ಥಿತಿಯಲ್ಲಿ ಮಾದಕ ದ್ರವ್ಯ ಪದಾರ್ಥಗಳು ಯಾವುವು ಅಂತ ಕರಿತೀವಿ ಅಂದರೆ ಸ್ಟೆರಾಯ್ಡ್ ಅಂತ ಕರಿತೀವಿ, ಕ್ಯಾನಬಿಸ್ ಅಥವಾ ಮಾರಿಜೋನಾ ಅಂತ ಕರಿತೀವಿ, ಹಿರೋಯಿನ್ ಅಂತ ಕರಿತೀವಿ, ಕೊಕೇನ್ ಅಂತ ಕರಿತೀವಿ. ಆಮೇಲೆ ಇದು ಅಲ್ಲದೆ ನಾವು ಪೆಂಟಾನಿಲ್ ಅಂತ ಬರ್ತದೆ. ಇಂತಹ ಒಂದು ಮಾದಕ ದ್ರವ್ಯಗಳು ಕೆಲವೊಂದು ಕಾನೂನು ಪ್ರಕಾರ ಇವೆ, ಕಾನೂನು ಬಾಹಿರ ಇವೆ ಮತ್ತು ಕೆಲವು ಔಷಧ ರೂಪದಲ್ಲಿ ಸೇವಿಸಲಾಗುತ್ತದೆ. ಇವುಗಳನ್ನು ಈ ಒಂದು ಯುವಕ ಯುವತಿಯರು ತಾವು ಸೇವಿಸಿ ತಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಈ ಮಾದಕ ದ್ರವ್ಯ ಸೇವನಕ್ಕೆ ಕಾರಣಗಳು ಏನಂದರೆ ಸಾಮಾಜಿಕ ಅಂಶಗಳು, ಪರಿಸರದ ಅಂಶಗಳು ಮತ್ತು ಒಂದು ಕ್ಯೂರಿಯಾಸಿಟಿ ಅಂತ ಕರಿತೀವಿ ನಾವು, ಕುತೂಹಲ. ಒಂದು ಕುತೂಹಲಕ್ಕಾಗಿಯೂ ಕೂಡ ಅದರ ಅನುಭವಕ್ಕಾಗಿ ಮಾದಕ ದ್ರವ್ಯ ಸೇವನೆಯನ್ನು ಮಾಡ್ತಾ ಇದ್ದಾರೆ. ಇದು ಅಲ್ಲದೆ ಅದನ್ನು ತಮ್ಮ ಒಂದು ಮಾನಸಿಕ ನೆಮ್ಮದಿಗಾಗಿ ಮಾಡುತ್ತಿದ್ದಾರೆ. ಈ ಎಲ್ಲ ಕಾರಣಗಳಿಂದ ಮಾದಕ ದ್ರವ್ಯವನ್ನು ಸೇವಿಸುತ್ತಿದ್ದಾರೆ. ಈ ಮಾದಕ ದ್ರವ್ಯಗಳನ್ನು ಈಗಾಗಲೇ ಹೇಳಿದೆ ನಿಮಗೆ, ಕಾನೂನು, ಕಾನೂನು ಬಾಹಿರ ಮತ್ತು ಅವು ಕೆಲವೊಂದು ಔಷಧ ರೂಪದಲ್ಲಿದ್ದಾವೆ ಅಂತ ಹೇಳಿದ್ದೆ ನಾನು. ಮರಿಜುವಾನ, ನಿಕೋಟಿನ್ ಪದಾರ್ಥ ಕೂಡ ಇವತ್ತು ಕಾನೂನು ಬಾಹಿರ ಅಂತಲೇ ಹೆಸರುತ್ತಾವೆ. ಯುವಕ ಯುವತಿಯರಲ್ಲಿ ಈ ಪದಾರ್ಥಗಳು ಸುಲಭ ರೀತಿಯಲ್ಲಿ ಕೆಲವು ಕಡೆ ನಗರಗಳಲ್ಲಿ, ಮಹಾನಗರಗಳಲ್ಲಿ ಸಿಗುತ್ತಾ ಸಾಗಿದೆ. ಇದು ಅಪಾಯಕಾರಿ ಅಂತ ನಾವು ಹೇಳ್ಬೋದು. ಈ ಪದಾರ್ಥಗಳಿಂದ ಏನಾಗುತ್ತದೆ ಅಂತಂದ್ರೆ ಇವು ಒಂದು ಟೈಮ್ ಪಾಸ್ಗಾಗಿ ಸೇವಿಸ್ತಾರೆ ಅಂತ ಹೇಳ್ಬೋದು. ಕೆಲವೊಬ್ಬರು ಒಂದು ಮನುಷ್ಯನ ನೆಮ್ಮದಿಗಾಗಿ ಅಂತ ಹೇಳ್ಬೋದು. ಆದರೆ ಒಂದು ಸಲ ಇದನ್ನು ಅಂಟ್ಕೊಂಡು ಬಿಟ್ಟರೆ ಈ ಒಂದು ಹವ್ಯಾಸಕ್ಕೆ ಅವರು ತಮ್ಮ ಸಾಮಾಜಿಕ, ಆರ್ಥಿಕ, ಒಂದು ಮಾನಸಿಕ, ಜೈವಿಕವಾಗಿ ಭಾಳ ಖಿನ್ನತೆಗೊಳಗಾಗುವಂಥ, ಆತಂಕಕ್ಕೊಳಗಾಗುವಂಥ ಸ್ಥಿತಿ ಈ ಒಂದು ಪದಾರ್ಥದಿಂದ ಸಾಧ್ಯ. ಸಾಮಾನ್ಯವಾಗಿ ಮಾದಕ ಪದಾರ್ಥಗಳು ನಶೆ ರೂಪದಲ್ಲಿ ಇರ್ತವೆ. ಇವುಗಳನ್ನು ನಾರ್ಕೋಟಿಕ್ ಡ್ರಗ್ಸ್ ಅಂತಲೂ ಕರೀತಾರೆ. ಇವುಗಳನ್ನು ಸೇವಿಸಿದಂಥ ವ್ಯಕ್ತಿ ಲಕ್ಷಣ ಹೆಂಗಿರ್ತವೆ ಅಂದ್ರೆ ಆತ ಬಾಯಿಯು ಒಣಗಿರುತ್ತದೆ, ಸ್ವಲ್ಪ ಬಾಯಿ ಒಣಗ್ತದೆ, ಅದಕ್ಕೆ ಕಣ್ಣು ಕೆಂಪಾಗ್ತವೆ ಮತ್ತು ಆತನ ಒಂದು ಪ್ರತಿಕ್ರಿಯೆ ಬಹಳ ಸಾವಧಾನದಿಂದ, ಭಾಳ ಸಮಾಧಾನದಿಂದ ವ್ಯಕ್ತಪಡಿಸ್ತಾನೆ. ಆತ ರಿಯಾಕ್ಷನನ್ನು ಆ್ಯಕ್ಟ್ ಮಾಡುವುದಿಲ್ಲ, ಸರಿಯಾಗಿ ಸ್ಪಂದಿಸೋದಿಲ್ಲ ಮತ್ತು ಗೆಳೆಯರ ಜೊತೆ, ಮನೆಯವ್ರ ಜೊತೆ ಮತ್ತು ಸಮುದಾಯದ ಜೊತೆ ಸರಿಯಾದಂಥ ಕೋಆರ್ಡಿನೇಷನ್, ಸಂಯೋಜನೆ ಸರಿಯಾಗಿರುವುದಿಲ್ಲ ಮತ್ತು ಅವನ ಹೃದಯ ಬಡಿತ ಹೆಚ್ಚಾಗುತ್ತಾ ಸಾಗ್ತತೆ ಅಂತ ನಾವು ಹೇಳ್ಬೋದು. ಈ ಒಂದು ಡ್ರಗ್ಸ್ ಸಮಸ್ಯೆಯಿಂದ ಏನಾಗ್ತೈತೆ ಅಂತಂದ್ರೆ ಕಾಮನ್ ಆಗಿ ಆ ವ್ಯಕ್ತಿಯಲ್ಲಿ ಆತಂಕ ಹೆಚ್ಚಾಗುತ್ತದೆ ಮತ್ತು ಕಾನ್ಸಂಟ್ರೇಷನ್, ಯಾವುದೇ ಒಂದು ಕೆಲಸದ ಬಗ್ಗೆ ಆತನ ಕಾನ್ಸಂಟ್ರೇಷನ್ ಕಡಿಮೆ ಆಗುತ್ತದೆ. ಅಕಾಡೆಮಿಕ್ ವಿದ್ಯಾಭ್ಯಾಸದ ಮೇಲೆ ಪರಿಣಾಮ ಆಗ್ತದೆ. ಯಾವುದೇ ಲಕ್ಷ್ಯವನ್ನು ವಹಿಸೋದ್ ಬಗ್ಗೆ, ಯಾವುದೇ ವಿಷಯದ ಬಗ್ಗೆ ಅವ್ನು ಕಡಿಮೆ ಆಗ್ತದೆ ಅಂತ ಹೇಳ್ಬೋದು ನಾವು.
ಈ ಯುವಕರು ಬಲಿಯಾಗುವುದನ್ನು ಅರಿತ ಸರ್ಕಾರ, ಕೇಂದ್ರ ಸರ್ಕಾರ ಹಲವಾರು ಒಂದು ಪದಾರ್ಥಗಳನ್ನು, ನಿಷೇಧಿತ ಪದಾರ್ಥಗಳನ್ನು ಯುವಕರಿಗೆ ಸುಲಭವಾಗಿ ಸಿಗದಂತೆ ತಡೆಯಲಾಗುತ್ತಿದೆ. ಅದಕ್ಕೆ ಕ್ರಮನ ವಹಿಸಿದ್ದಾರೆ, ಅದಕ್ಕೆ ಕಾಯ್ದೆಗಳನ್ನು ಮಾಡಿದ್ದಾರೆ. ಮಾದಕ ವಸ್ತು ಪದಾರ್ಥಗಳನ್ನು ನಿಷೇಧ ಹೇಳಬೇಕು, ಸಮುದಾಯಕ್ಕೆ ಅದರ ಬಗ್ಗೆ ಜಾಗೃತಿ ಮಾಡಬೇಕು. ಭಾರತದಾದ್ಯಂತ ಸಮುದಾಯದಲ್ಲಿ, ಶಿಕ್ಷಣ ಸಂಸ್ಥೆಗಳಲ್ಲಿ, ಸ್ವಯಂ ಸೇವಾ ಸಂಸ್ಥೆಗಳಲ್ಲಿ ಮತ್ತು ಈ ದೇಶಾದ್ಯಂತ ಅದರ ಬಗ್ಗೆ ಅರಿವು ಮೂಡಿಸುವ ಸಲುವಾಗಿ ಒಂದು ಅಭಿಯಾನ ಪ್ರಾರಂಭ ಮಾಡಿಸ್ತದೆ. ಅದು ರಾಷ್ಟ್ರೀಯ ಒಂದು ನಾರ್ಕೋಟಿಕ್ ಕಂಟ್ರೋಲ್ ಬ್ಯೂರೋ ಅಂತ ಕರಿತೀವಿ ನಾವು. ಈ ಒಂದು ನಾರ್ಕೋಟಿಕ್ ಕಂಟ್ರೋಲ್ ಬ್ಯೂರೋ ಅಧೀನದಲ್ಲಿ ನಶಾ ಮುಕ್ತಿ ಭಾರತ್ ಅಭಿಯಾನ್ 2020ರಲ್ಲಿ ಸುಮಾರು ಗುರುತಿಸಿದ 272 ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮಗಳನ್ನು, ಅಭಿಯಾನನ ಹಮ್ಮಿಕೊಳ್ಳಲಾಗಿದೆ. ಈ ಅಭಿಯಾನದಲ್ಲಿ ಆಯಾ ಕಾಲೇಜುಗಳು, ಸ್ಕೂಲ್ಗಳು, ಸಮುದಾಯಗಳ ಸಹಭಾಗಿತ್ವದಲ್ಲಿ ಈ ಒಂದು ಅರಿವನ್ನು, ಪದಾರ್ಥಗಳಿಂದ ಆಗುವ ಪರಿಣಾಮಗಳನ್ನು, ಈ ಪದಾರ್ಥದಿಂದ ಸೇವಿಸುವ ಆರೋಗ್ಯದ ಪರಿಣಾಮಗಳ ಬಗ್ಗೆ ಜನಜಾಗೃತಿಯನ್ನು ಮೂಡಿಸುವ ಸಲುವಾಗಿ ಈ ನಶಾಮುಕ್ತಿ ಅಭಿಯಾನ ಭಾರತ್ ಅಭಿಯಾನ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ರು. 2022ರಲ್ಲಿ ಮತ್ತೆ 100 ಜಿಲ್ಲೆಗಳನ್ನು ಗುರುತಿಸಿ ಒಟ್ಟು 372 ಜಿಲ್ಲೆಗಳಲ್ಲಿ ನಶಾಮುಕ್ತಿ ಭಾರತ ಅಭಿಯಾನಗಳನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ನಾವು ಹೇಳ್ಬೋದು. ನಶಾಮುಕ್ತಿ ಭಾರತ ಅಭಿಯಾನದಲ್ಲಿ ಸ್ಟೇಕ್ ಹೋಲ್ಡರ್ ಅಂತ ಅದರಲ್ಲಿ ಮಹಿಳೆಯರನ್ನು, ಮಕ್ಕಳನ್ನು, ಆದಮೇಲೆ ಶಿಕ್ಷಣ ಸಂಸ್ಥೆಗಳನ್ನು ಇದರಲ್ಲಿ ಒಂದು ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಈ ಕಾರ್ಯಕ್ರಮ ಯಶಸ್ಸುಗೊಳಿಸಲು ಸೇರಿಸಿಕೊಳ್ಳಲಾಗಿದೆ. ಈ ಅಭಿಯಾನದಲ್ಲಿ, ನಶಾಮುಕ್ತಿ ಭಾರತ ಅಭಿಯಾನದಲ್ಲಿ ಸುಮಾರು 8,000 ಯುವಕರನ್ನು ಭಾಗವಹಿಸಲಾಗಿದೆ. ಇದರಲ್ಲಿ ಈ 8,000 ಯುವಕರ ಜೊತೆಯಲ್ಲಿ 372 ಜಿಲ್ಲೆಗಳಲ್ಲಿ, ಗುರುತಿಸಿದಂಥ ಜಿಲ್ಲೆಗಳಲ್ಲಿ ಇವರನ್ನು ಕಾರ್ಯಕ್ರಮಕ್ಕಾಗಿ ಆಯ್ಕೆ ಮಾಡಲಾಗಿದೆ. ಇದರ ಜೊತೆ 3 ಕೋಟಿ ಯುವಕರು, ಯುವಕ ಮಂಡಳಗಳು, ಯುವಕರ ಕ್ಲಬ್ಗಳು ಮತ್ತು NSS ಕಾಲೇಜಿನ ಹೈಸ್ಕೂಲ್ನಲ್ಲಿರ್ತಕ್ಕಂಥ NSS ಸ್ವಯಂ ಸೇವಕರನ್ನು ಒಳಗೊಂಡಂತೆ ಅವರನ್ನು ಭಾಗವಹಿಸುವಂತೆ ಇಲ್ಲಿ ಸೇರಿಸಿಕೊಳ್ಳಲಾಗಿದೆ. ಈ ಅಭಿಯಾನದಲ್ಲಿ ಸುಮಾರು 2.9 ಕೋಟಿ ಮಹಿಳೆಯರನ್ನು ಭಾಗವಹಿಸಿಕೊಳ್ಳಲು ಗುರಿ ಹೊಂದಲಾಗಿದೆ ಮತ್ತು ಅವರನ್ನು ಭಾಗವಹಿಸಿಕೊಳ್ಳಲಾಗಿದೆ ಕೂಡ. ಯಾಕಂದ್ರೆ ಈ ಕಾರ್ಯಕ್ರಮ ಯಶಸ್ಸುಗೊಳಿಸುವ ಸಲುವಾಗಿ ಇದರಲ್ಲಿ ಸುಮಾರು ANM, anganwadi ಮತ್ತು ಆಶಾ ಕಾರ್ಯಕರ್ತರು ಮತ್ತು ಇನ್ನಿತರ ಒಂದು ಮಹಿಳಾ ಸ್ವಯಂ ಸ್ತ್ರೀ ಶಕ್ತಿ ಗುಂಪಿನ ಸದಸ್ಯರನ್ನು ಈ ಕಾರ್ಯಕ್ರಮದಲ್ಲಿ ಯಶಸ್ಸುಗೊಳಿಸಲು ಸೇರಿಸಿಕೊಳ್ಳಲಾಗಿದೆ ಅಂತ ಹೇಳ್ಬೋದು. ಇಂದಿನ ಯುವಕರು ನಾಳಿನ ನಾಗರಿಕರು. ಆದರೆ ಇಂದಿನ ಯುವಕರು ನಮ್ಮಲ್ಲಿ ರೇವಾ ಪಾರ್ಟಿ ಅಂತಹ, ಇನ್ನಿತರ ಪಾರ್ಟಿ ಮೋಜುಗಳಂತಹ ಒಂದು ಬಲಿಯಾಗಿ ತಮ್ಮ ಕ್ಷಣಿಕ ಸುಖಕ್ಕಾಗಿ, ಸಂತೋಷಕ್ಕಾಗಿ, ಮನರಂಜನೆಗಾಗಿ ತಮ್ಮ ಜೀವನವನ್ನು ಹಾಳು ಮಾಡಿಕೊಳ್ತಿದ್ದಾರೆ ಅಂತ ಹೇಳಿ ನಾ ಉದಾಹರಣೆಯಾಗಿ ನೋಡಿದೆ. ಮೊನ್ನೆ ಮುಂಬೈಯಲ್ಲಿ ಮಾಳ್ವಾದಲ್ಲೇ ರಿಕ್ಷಾದಲ್ಲಿ, ಆಟೋದಲ್ಲಿ ಹುಡುಗಿಯರು ಮಾದಕ ದ್ರವ್ಯನ ಸೇವನೆ ಮಾಡ್ತಾಯಿದ್ರು. ಅವರು ಏನು ಹೇಳ್ತಾರೆ ಅಂದರೆ, ವಡಾಪಾವ್ 200 ರೂಪಾಯಿ ಇದ್ದದ್ದು ಈ 200 ರೂಪಾಯಲ್ಲಿ ಸುಲಭ ದರದಲ್ಲಿ, ನಮ್ಮ ಕೈಗೆಟುಕುವ ದರದಲ್ಲಿ ಮಾದಕ ವಸ್ತು ಸಿಗುತ್ತದೆ. ಅದು ಇಲ್ಲದೆ, ಮಾದಕ ವಸ್ತು ಇಲ್ಲದೆ ನಾವು ಬದುಕಕ್ಕೆ ಸಾಧ್ಯ ಇಲ್ಲ. ಮಾದಕ ವಸ್ತುವೇ ನಮ್ಮ ಜೀವ ಅಂತ ತಿಳ್ಕೊಂಡಿದ್ದಾರೆ. ಈ ಮಾದಕ ವಸ್ತು ಪಡೆಯಲು ಅವರು ಅನೇಕ ಅಪರಾಧ ಕೃತ್ಯಗಳಲ್ಲಿ ತೊಡಗುತ್ತಾರೆ. ಈ ಮಾದಕ ವಸ್ತುಗಳಿಂದ ಅನೇಕ ಅನಾಚಾರಗಳು ನಡೆಯುವಂಥ ಸಂಭವ ಇರ್ತದೆ. ಈ ಯುವಕರನ್ನು ನಾವು ಸದೃಢ ಭಾರತ ನಿರ್ಮಾಣ ಮಾಡಬೇಕಾದ್ರೆ, ಸದೃಢ ಒಂದು ದೇಶವನ್ನು ನಿರ್ಮಾಣ ಮಾಡಬೇಕಾದ್ರೆ, ಈ ಮಾದಕ ದ್ರವ್ಯಗಳು ಸುಲಭವಾಗಿ ಮಕ್ಕಳ ಕೈಯಲ್ಲಿ, ಯುವಕರ ಕೈಯಲ್ಲಿ ಸಿಗದಂತೆ ನಾವು ಒಂದು ಕ್ರಮ ವಹಿಸಬೇಕಾಗಿರೋಂಥ ಕ್ರಮ. ಸಾರ್ವಜನಿಕರು, ಸಮುದಾಯದವರು, ಸರ್ಕಾರದವರು ಎಲ್ಲರೂ ಒಳಗೊಂಡಂತೆ ಸರಿಯಾದ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಪದಾರ್ಥಗಳನ್ನು ನಿಷೇಧಿಸುವ ಅವಶ್ಯಕತೆ ಇದೆ. ಕೆಲವು ಸಮಾಜಘಾತಕ ಶಕ್ತಿಗಳು ಹಣಕ್ಕಾಗಿ ಹೊರದೇಶದಿಂದ ಮತ್ತು ವಿದೇಶದಿಂದ ಬಂದಂಥ, ಇಲ್ಲಿ ಕಲಿಯಲು ಬಂದಂಥ ವಿದ್ಯಾರ್ಥಿಗಳು ಮಾದಕ ವಸ್ತುಗಳನ್ನು ಕಾಲೇಜು ವಿದ್ಯಾರ್ಥಿಗಳಿಗೆ ಮಾರಾಟ ಮಾಡ್ತಾರೆ, ದುಡ್ಡಿಗಾಗಿ ಮಾರಾಟ ಮಾಡ್ತಾರೆ. ಉನ್ನತ ಶಿಕ್ಷಣಕ್ಕಂತ ಬಂದು ಎಂದು ಯುವಕರು ನಮ್ಮ ಭಾರತ ಯುವಕರನ್ನು ಹಾಳು ಮಾಡ್ತಿದ್ದಾರೆ. ಇದನ್ನು ತಡೆಯುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ, ಸಾರ್ವಜನಿಕರ ಜವಾಬ್ದಾರಿಯಾಗಿದೆ, ನಮ್ಮ ದೇಶದ ಜನರ ಜವಾಬ್ದಾರಿಯಾಗಿದೆ, ಸಾಮಾಜಿಕ ಜವಾಬ್ದಾರಿಯಾಗಿದೆ. ಆದ್ದರಿಂದ ಮಾದಕ ವಸ್ತುಗಳನ್ನು ನಾವು ದೂರ ಇಡೋಣ, ಸದೃಢ ಸಮಾಜ, ಯುವಕರ ಸಮಾಜವನ್ನು ನಿರ್ಮಾಣ ಮಾಡೋಣ ಅಂತ ಹೇಳ್ತೀನಿ. ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you, thank you.